ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ.
ಸರ್ ನಮಸ್ಕಾರ, ಟ್ರಾಲಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲ್ಗಿದ್ದೇವಾ?
ನ ಹಾಂ, ಸೇಲ್ಗಿದೆ ಮ್ಯಾಮ್ ಸರ್, ಸೇಲ್ಗಿದೆ.
ಸರ್, ಎಷ್ಟು ದಿನ ತೊಗೊಂಬಿಟ್ಟವೆಲ್ಲ?
ಸರ್, ಅದು ಎರಡು ಸಾವಿರ ಇಪ್ಪತ್ತೆರಡು ಮಾಡಲ್ ಸರ್.
ಎರಡು ಸೇಮ್ನಾ, ಡಿಫ್ರೆಂಟ್ ಇದೆ ಬೇರೆ ಬೇರೆ?
ಇಲ್ಲ ಇಲ್ಲ ಸರ್, ಎರಡು ಒಂದೇ ಒಂದೇ.
ಕಂಡೀಷನ್ ಹೆಂಗಿದೆ ಎಲ್ಲ ಎರಡುದು?
ಕಂಡೀಷನ್ ಎಲ್ಲ ಕೇಸಿಂಗ್ ಟೈರ್ ಇದೆ ಸರ್ ಎಲ್ಲ.
ಒಂದಕ್ಕೆ ಎಷ್ಟು ಟೈರ್ ಬರುತ್ತೆ ವೀಲು?
Will four wheel ಬರುತ್ತೆ ಸರ್.
ಎಷ್ಟು ಪರ್ಸೆಂಟ್ ಇದಾವೆ ಟೈರು?
ಟೈರ್ ಇನ್ನೂ ಸೆವೆಂಟಿ ಫೈವ್ ಪರ್ಸೆಂಟ್ ಅದಾವೆ ಸರ್.
ಸರ್, ಕಂಡೀಷನ್ ಹೆಂಗಿದೆ ಎಲ್ಲ? ಚ ಲಾಕ್ ಎಲ್ಲ ಚೆನ್ನಾಗಾಗುತ್ತೆ, ಲಿಫ್ಟ್ ಎಲ್ಲ ಚೆನ್ನಾಗಿ ಆಗ್ತಾವ?
ಏ ಎಲ್ಲ ಎಲ್ಲ ಲಿಫ್ಟಿಂಗ್ ಅದು ಎಲ್ಲ ಓಕೆ ಇದೆ ಸರ್, ಓಕೆ.
ಸರ್, ಎಲ್ಲಿ ಲೊಕೇಶನ್ ಇರೋದು?
Location sir, Gokak taluk Upparati ಅಂತೇಳಿ ಊರು.
ಸರ್, ಅಲ್ಲಿ ಬಾಡಿ ಎಲ್ಲ ಚೆನ್ನಾಗಿದೆ, ಡೆಂಟು ಆ ಥರ ಏನಾಗಿದೆಯಾ, ಲೀಕೇಜ್ ಆ ಥರ?
ಏನು ಏನು ಏನೂ ಆಗಿಲ್ಲ ಸರ್, ಎಲ್ಲ ಕಂಪ್ನಿಂತ್ರ ಹೆಂಗೆ ಬಂದಿದೆ ಹಾಗೆ ಇದೆ ಸರ್.
ಏನು ಕೋಟ್ ಮಾಡ್ತೀರಾ ಎರಡು ಸೈಡ್ ಬಿಟ್ಟು ರೇಟು?
ಸರ್, ಏಳು ಲಕ್ಷ ಹೇಳ್ತೇನೆ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಬಿಡ್ತೀರಾ?
ಸರ್, ಫೈನಲ್ ಹೆಚ್ಚು ಕಮ್ಮಿ ಮಾಡಿಕೊಡ್ತೇನೆ ಸರ್, ನಿಮ್ಮ ವತಿಯಿಂದ ಬಂದು.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ಟ್ರಾಲಿ ಯಾರನ್ನ ತೊಗೊಂಡು ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಏನು ನೆಗೋಸಿಬಲ್ ಮಾಡೋಣ ಸರ್, ಮಾಡೋಣ ಮಾಡೋಣ.
Okay okay thank you sir. ಇದು ಫಸ್ಟ್ ಯೂಟ್ಯೂಬಲ್ಲಿ ಹೋಗುತ್ತೆ.
Thank you, thank
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಳ್ರಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ನೋಟಿಫಿಕೇಶನ್ ಬಂದ್ಬಿಡುತ್ತೆ.
you. Okay okay sir, thank you, okay.
Okay okay.
ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.